ಇವಾಗ ತಂದದೇನ್ ಮಾತ್ ಬೇರೆ?
ಇಲ್ರಿ, ತಂದಿಲ್ರಿ.
ಆ ಮತ್ತೆ ಯಾವ ತಂದೆ ಇಲ್ಲ?
ಇಲ್ರಿ, ಈಗ ಹೋಗಿಲ್ರಿ.
ಬರ್ತಿ ಬರ್ತಿ ಏನ ಹೇಳ.
ಏ ಬರಂಗಿಲ್ಲ
ಎವರೇಜ್ ಹೆಚ್ಚು ಬರ್ತದೆ ಅಂತ ಹೇಳಿ ಕಾರಣ.
ಗಾಡಿ.
ಅಡ್ಡಕ್ಕೆ ತಗೋ ಸೈಕಲ್. ಎದಕ್ಕಂದ್ರ?
ಹಾಯ್ ಹಾಯ್ ವಿರಾಟ್ ತಮ್ಮ, hi, welcome to my live. ಊಟ ಅಕ್ಕ? ಊಟ ಇನ್ನೂ ಇಲ್ಲ ವಿರಾಟ್ ತಮ್ಮ, ನಿಂದಾಯ್ತಾ? ಊಟ ಇನ್ನೂ ಇಲ್ಲ, ಲೇಟ್ ಆಗುತ್ತೆ. ನಿಮ್ದಾಯ್ತಾ ಊಟ? ಹೇಗಿದ್ದೀರಾ? ನಮ್ಮದು ಟಿಫಿನ್ ಆಗಿದೆ. ನಮ್ಮದು ಬೆಳಗ್ಗಿನ ನಾಷ್ಟ ಆಯಿತು. ಬೆಳಗ್ಗಿನ ನಾಷ್ಟ ಮಾಡಿಕೊಂಡು ಊಟ ಎರಡು ಗಂಟೆ ಆಗುತ್ತೆ ಮಾಡಬೇಕಾದ್ರೆ. ನಿಮ್ದು ಎಷ್ಟೊತ್ತಿಗೆ ಊಟ? ನಿಮ್ದು ಎಷ್ಟೊತ್ತಿಗೆ?
Thank you so much Virat ತಮ್ಮ, ಲೈವಿಗೆ ಜಾಯಿನ್ ಆಗಿದ್ದಕ್ಕೆ thank you. ನೋಡಬೇಕು, ಟೈಮ್ ಹೇಳೋಕ್ಕಾಗಲ್ಲ, ಎಷ್ಟು ಬೇಕಾದರೂ ಆಗ್ಬೋದು. ಯಾಕೆ ಅಷ್ಟು ಲೇಟ್ ಮಾಡಿ ಊಟ ಮಾಡೋದು? ಯಾಕೆ ವಿರಾಟ್ ತಮ್ಮ ಅಷ್ಟು ಲೇಟಾಗಿ ಊಟ ಮಾಡೋದು? ಟೈಮಿಂಗ್ಸ್ ಇಲ್ಲ ಅಂದರೆ ಟೈಮಿಂಗ್ ಕರೆಕ್ಟಾಗಿ ಊಟ ಮಾಡಬೇಕಲ್ವಾ? ಅಕ್ಕ ಹಾಯ್ ಅಂತ ಸೋಮಶೇಖರ್. ಹಾಯ್ ಹಾಯ್ ಸೋಮಶೇಖರ್ ಅವರೇ, welcome to live. ಹೇಗಿದ್ದೀರಾ? ಏನು ಊಟ ಆಯಿತಾ? ತುಂಬ ದಿನ ಆಯಿತು ನನ್ನ ಲೈವಿಗೆ ಬಂದು. Thank you. ಊಟ ಇನ್ನೂ ಇಲ್ಲ, ನಾಷ್ಟ ಆಗಿದೆ ನಮ್ಮದು. ನಿಮ್ದಾಯ್ತಾ ಊಟ? ಏನು ಊಟ ಮಾಡಿದ್ರಿ? Thank you, thank you so much Somashekar ಅವರೇ, thank you. ಇವತ್ತು ಉಪವಾಸ ಯಾಕೆ? ಯಾಕೆ ಉಪವಾಸ ಸೋಮಶೇಖರ್ ಬ್ರದರ್? ಇವತ್ತು ಯಾಕೆ ಉಪವಾಸ? ಅಕ್ಕ ಸ್ವಲ್ಪ ಪಿನ್ ಮಾಡು, ಗಿಫ್ಟ್ ಕೊಡಿಸು, ಒಂದಿನ ಆದರೂ ಪಿನ್ ಮಾಡು. ಪಿನ್ ಮಾಡ್ತೀನಿ ನಾನು, ಇಲ್ಲ ಅನ್ನಂಗಿಲ್ಲಪ್ಪ. ಪಿನ್ ಮಾಡಲ್ಲ ಅಂತ ಯಾವಾಗ ಹೇಳ್ದೆ ಹೇಳು? ಪಿನ್ ಮಾಡಂಗಿಲ್ಲ ಅಂತ ಯಾವಾಗ ಹೇಳ್ದೆ ಹೇಳು? ನಾನು ಪಿನ್ ಮಾಡ್ತೀನಿ. Thank you. ಇವತ್ತು ಯಾವ ವಾರ ಅಕ್ಕ? ಸೋಮವಾರ. ಹಾಂ, ಸೋಮವಾರ ಉಪವಾಸನಾ? ಓಕೆ ಓಕೆ, ಸೋಮವಾರಕ್ಕೊಮ್ಮೆ ಉಪವಾಸ ಹಂಗಾದ್ರೆ ನೀವು. ಹ್ಞೂ, ಮಾಡಿ ಮಾಡಿ. ಸೋಮಶೇಖರ್ ಅವರೇ, ಪಿನ್ ಐಡಿಗೆ brother, pin I D connect ಆಗಿಲ್ಲ ಅಂತಂದರೆ ಕನೆಕ್ಟ್ ಆಗಿ brother. Thank you, thank you so much Virat ತಮ್ಮ ಸಪೋರ್ಟಿಂಗ್ ಮೆಸೇಜ್ಗೆ. ಅಯ್ಯಪ್ಪ, ಕುಕ್ಕರ್ ರಿಪೇರಿ ಮಾಡ್ತಿದ್ದೀನಿ. ಕುಕ್ಕರ್ ರಿಪೇರಿ ಅಲ್ಲ, ಕುಕ್ಕರ್ ಅಲ್ಲ, gas repair, gas repair, cooker repair ಅಂತ.
ಯಪ್ಪ, ತಿರುಗ್ತಾನೆ ಇಲ್ಲ ಇದು. ಅಕ್ಕ, ನೀ ಶಾಲೆ ಎಷ್ಟು ಓದಿದೀಯಾ? ಯಪ್ಪ, ಜಾಸ್ತಿ ಆಗಿಲ್ಲ ಬಿಡು. ಶಾಲೆ ಜಾಸ್ತಿ ಕಲ್ತಿಲ್ಲ ನಾವು, ಒಂದು ಸ್ವಲ್ಪ ಓದೋ ಪೂರ್ತಿ ಕಲ್ತದೀವಿ ಅಷ್ಟೇ. ಅಯ್ಯೋ, ಬಿಚ್ಚಕ್ಕೆ ಬರ್ತಿಲ್ಲ. ಕಳಿಸ್ಕೊಂಡು. Thank you Virat ತಮ್ಮ, thank you. ಇಬ್ಬರು ಇಲ್ಲ. ತಮ್ಮನಿಗೆ ಹೇಳಬಾರ್ದು ಅಂತ. ಅಯ್ಯೋ, ಅಂತ ಆ ರೀತಿ ಏನಿಲ್ಲಪ್ಪ, ಜಾಸ್ತಿ ಕಲ್ತಿಲ್ಲಲ್ಲ, ಸೊ ಅದನ್ನು ಹೇಳ್ಕೊಳ್ಳೋಕ್ಕೆ ಒಂಥರ ಇದು ಅಷ್ಟೇ. ನೈನ್ತ್ ಅಷ್ಟೇ ಆಗಿದೆ, ನೈನ್ತ್ ಅಷ್ಟೇ ಆಗಿದೆಪ್ಪ. ಅದರಲ್ಲೇನಿಲ್ಲ, ಹೇಳ್ಕೋಬಾರ್ದಂತೇನಿಲ್ಲ, ಬಟ್ ಅಷ್ಟು ಓದಿಲ್ಲ ಅಲ್ಲ, ಸೊ ಅದಕ್ಕೆ ನೈನ್ತ್ ಅಷ್ಟೇ ಆಗಿದೆ. ಇನ್ನೊಂದು ವರ್ಷ ಟೆಂತ್ ಕಲಿಬೇಕನ್ನುವಷ್ಟರಲ್ಲಿ ಅಮ್ಮಂಗೆ ಹುಷಾರಿಲ್ಲದೆ ಹಾಸ್ಪಿಟ್ಲು ಸೇರಿದ್ರು. ಸೊ ಹಂಗಾಗಿ ನಾನು ಅವ್ರ ಬದಲು ದುಡಿಬೇಕಾಯಿತು. ಟೆಂತ್ ಕಲಿಯೋಷ್ಟು ದುಡಿಯೋ ಸಂಬಂಧ ಸ್ಕೂಲ್ ಬಿಟ್ಟೆ. ಇರುತ್ತಲ್ವ ವಿರಾಟ್ ತಮ್ಮ, ಒಬ್ರೊಬ್ರ ಮನೇಲಿ ಒಂದೊಂದು ಇದು. ಹಾಗೆ ನಂದು ಕೂಡ ಟೆಂತ್ ಕಲಿಬೇಕನ್ನೋಷ್ಟರಲ್ಲಿ ದುಡಿಯೋ ಪರಿಸ್ಥಿತಿ ಬಂತು ನನಗೆ. ಸೊ ಹಂಗಾಗಿ ಟೆಂತು ಕಲಿಯೋಕ್ಕಾಗಲಿಲ್ಲ, ಮತ್ತೊಂದು ಏನಿಲ್ಲಪ್ಪ. ಅಯ್ಯಪ್ಪ, ನೈನ್ತು ಓದಿದ್ರು ಮೋನೋ ಆಗಿದೆಯಲ್ಲಕ್ಕ ಇದು. ಅಯ್ಯೋ, ನೈನ್ತ್ಗೂ ಮೋನೋಗೂ ಏನು ಸಂಬಂಧ ವಿರಾಟ್ ತಮ್ಮ? ನೈನ್ತ್ಗೂ ಮೋನೋಗೂ ಏನು ಸಂಬಂಧ ಹೇಳು? ನಾನು ನೈನ್ತ್ ಆದರೂ ಓದಿದ್ದೀನಿ, ಕೆಲವೊಬ್ರು ಓದಲ್ದೇ ಇದ್ದವ್ರದ್ದು ಫುಲ್ ಮೋನೋ ಆಗಿ ಪೇಮೆಂಟ್ ತಗೋತಿದ್ದಾರೆ. ಅದು ಓದಿಗೆ ಸಂಬಂಧನೇ ಇಲ್ಲ ವಿರಾಟ್ ತಮ್ಮ. ಬಿಚ್ಚಕ್ಕೆ ಬರ್ತೀನಿ.
ಹಾಯ್ ಸುಜಾತ ತಂಗಿ, ನೀವು ಗೌರಿ ಹಬ್ಬಕ್ಕೆ ಬರಲ್ಲ ಯಾಕೆ, ಎನಿ ಪ್ರಾಬ್ಲಮ್ ಅಂತ ಚಂದ್ರು ಅವರು. ಚಂದ್ರು ಅವರೇ ನಮಸ್ಕಾರ, welcome to my channel. ಹೇಗಿದ್ದೀರಾ? ಊಟ ಆಯ್ತಾ? ಏನು ಊಟ ಮಾಡಿದ್ರಿ? ಹಾಗೆ ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ thank you. ಅಕ್ಕ ಕಾಲ್ ಬರ್ತಾ ಇದೆ, ನಾನು ಆಮೇಲೆ ಜಾಯ್ನ್ ಆಗ್ತೀನಿ. ಓಕೆ ಓಕೆ ವಿರಾಟ್ ತಮ್ಮ. ಹಾಯ್ ಸುಜಾತ ತಂಗಿ, ನೀವು ಗಿರ್ಮಿಟ್ ತಿಂದ್ರಾ? ಇಲ್ಲ, ತಿಂದಿಲ್ಲ ನಾನು, ಇವತ್ತು ತಿಂದಿಲ್ಲ ಗಿರ್ಮಿಟ್ಟು. ಹಾಯ್ ಸುಜಾತ ತಂಗಿ, ನೋ ರಿಪ್ಲೈ ಯಾಕೆ? ಏನದು ಶಿಸ್ತು ಬಂದರೆ ಚಕಲಿ ತಿನ್ನಿ ಆಯ್ತಾ? ಅಯ್ಯೋ ಅಯ್ಯೋ ಅಯ್ಯೋ, ಏನಿಲ್ಲ, ರಿಪ್ಲೈ ಮಾಡಿದ್ನಲ್ವಾ, ಲೇಟ್ ಆಯಿತಾ ರಿಪ್ಲೈ ಮಾಡೋದು, ಸಾರಿ ಆಯಿತಾ. ಹಾಯ್ ಅಂತ ಜಯಪ್ರಕಾಶ್ ಅವ್ರು ಬಂದರು. ಹಾಯ್ ಹಾಯ್ ಜಯಪ್ರಕಾಶ್ ಅವರೇ, welcome to my live. ಹೇಗಿದ್ದೀರಾ? ಟೀ ಅಯ್ಯೋ ಸಾರಿ, ಟೀ ಕಾಫಿ ಆಯ್ತಂತ ನೋಡಿ. ಟಿಫಿನ್ ಆಯಿತಾ? ಊಟ ಆಯಿತಾ? ಹಾಯ್ ಸುಜಾತ ತಂಗಿ, ನೀವು ಸೈಲೆಂಟ್ ಕಿಲ್ಲರ್ ಅಂತೆ, ಹೌದಾ? ಯಾಕೆ? ಅಯ್ಯಯ್ಯೋ ಇಲ್ಲಪ್ಪ, ನಾನು ಯಾವ ಸೈಲೆಂಟ್ ಕಿಲ್ಲರು ಅಲ್ಲ, ಏನೂ ಅಲ್ಲ. ಆಯ್ತು ತಂಗಿ, ಲೈಕ್ ಆಯಿತು ನೋಡಿ. ನೀವು ಸಾವಿರ ವರ್ಷ ಬಾಳಿ. God bless you. I am sleeping now, bye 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 brother, thank you so much. ಲೈವಿಗೆ join ಆಗಿ ಲೈಕ್ ಕೊಟ್ಟಿದ್ದಕ್ಕೆ thank you. Bye bye, take care. ತಂಗಿ ನಿಮ್ಮದು ರೊಟ್ಟಿ ಊಟ ಆಯಿತಾ? ಹಾಂ, ನಂದು ರೊಟ್ಟಿ ಊಟ ಇವತ್ತು ಸೋಮವಾರ ರೊಟ್ಟಿ ಮಾಡೋಂಗಿಲ್ಲ, ಸೊ ಚಪಾತಿ ಮಾಡಿದ್ದೆ ಇವತ್ತು. ಸೋಮವಾರ ಅಲ್ವಾ, ರೊಟ್ಟಿ ತಿನ್ನಂಗಿಲ್ಲ. ಆಯ್ತು ತಂಗಿ, ನಿಮ್ಮದು? ಅಯ್ಯಯ್ಯೋ ಬ್ರದರ್, ನಾವು ಮಟನು ಚಿಕನು ಎಲ್ಲ ನಾನ್ ವೆಜ್ ತಿನ್ನಲ್ಲ, ಓನ್ಲಿ ವೆಜ್ ನಾವು. ಅದನ್ನೆಲ್ಲ ತಿನ್ನಲ್ಲ, ಅದನ್ನೆಲ್ಲ ತಿನ್ನಲ್ಲ ನಾವು. ಆಯ್ತು ತಂಗಿ, ನೀವು ನೆಕ್ಸ್ಟ್ ಗೌರಿ ಹಬ್ಬಕ್ಕೆ ಬನ್ನಿ ಆಯಿತಾ, ಬಾಗಿನ ಕೊಡ್ತೀವಿ. ಓಕೆ ಓಕೆ, ಬರ್ತೀನಿ ಚಂದ್ರು ಬ್ರದರ್, ಬರುವ ಬರುವ. ಅಣ್ಣನ ಕೈಲಿ ಬಾಗಿನ ಇಸ್ಕೊಳ್ಳೋಕ್ಕೆ ಬರದೇ ಇರ್ತೀನಾ? ಖಂಡಿತ ಬರ್ತೀನಿ.
ಅಕ್ಕ ಊಟ ಆಯಿತಾ? ಏನು ಸ್ಪೆಷಲು ಅಂತ ಜಯ ಪ್ರ ಜಯಪ್ರಕಾಶ್ ಅವರೇ. ಜೈ ಊಟ ಇನ್ನೂ ಇಲ್ಲ, ಮಾಡಬೇಕು ಜಯಪ್ರಕಾಶ್ ಅವರೇ. ನಿಮ್ದಾಯ್ತಾ ಊಟ? ಏನು ಊಟ ಮಾಡಿದ್ರಿ? ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವಿಗೆ ಲೈಕ್ ಕೊಡಿ. ಆಯ್ತು ತಂಗಿ, ಮಟನ್ ತಿನ್ನಲ್ಲ, ಸೊ ಸಾರಿ ಆಯಿತಾ? ಏನು ಪರವಾಗಿಲ್ಲ ಬ್ರದರ್, ಗೊತ್ತಿರಲ್ಲ ಅಲ್ವಾ, ಸೊ ಹಂಗಾಗಿ ಅಷ್ಟೇ, ಏನು ಪ್ರಾಬ್ಲಮ್ ಇಲ್ಲ, ಓಕೆನಾ? Like done, thank you so much Jayaprakash ಅವರೇ, thank you like ಕೊಟ್ಟಿದ್ದಕ್ಕೆ. ನಿಮ್ಮದು ಊಟ ಆಯಿತಾ? ಲೇಟ್ ಊಟನಾ? ಆಯ್ತು ತಂಗಿ. Where are you from? I am from Bagalkot Chandru brother, I am from Bagalkot. ನಿಮ್ಮದು ಕಾಫಿ ಆಯಿತಾ? ಕಾಫಿ ಇಲ್ಲ, ಟೀ ಆಯಿತು ನಂದು ಚಂದ್ರು ಬ್ರದರ್. ತಂಗಿ, where are you from? Bagalkot Chandru brother, Bagalkot ನಾವು, ಬಾಗಲಕೋಟ್ ಯು ಕೆ ಮಂದಿ ನಾವು, ಉತ್ತರ ಕರ್ನಾಟಕದ ಮಂದಿ. Like done, God bless you. I am sleeping now, bye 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 bye. ಮಲ್ಕೊಳ್ಳಿ ಓಕೆನಾ? Thank you so much ಲೈವಿಗೆ join ಆಗಿ ಇಷ್ಟೊತ್ತು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿದ್ದಕ್ಕೆ thank you. ಮಲ್ಕೊಳ್ಳಿ ಚಂದ್ರು ಬ್ರದರ್. ನನಗೆ ದಿನ ಬೇಕು ನಾನ್ ವೆಜ್ ಅಕ್ಕ. ಹೌದಾ? ರೂಢಿ ಮೇಲೆ ಇರುತ್ತೆ ಬಿಡಿ, ನಮಗೆ ಅದು ತಿನ್ನಲ್ಲ ನಾವು, ಸೊ ಹಾಗಾಗಿ ಅಷ್ಟೆ. ಅದು ರೂಢಿ ಇರುತ್ತಲ್ವ ಒಬ್ರೊಬ್ರಿಗೆ ತಿಂದು, ಸೊ ಹಾಗಾಗಿ. ಚುರುಕು ಚುರುಕು ಅವರೇ, hi, welcome to my live. ಹೇಗಿದ್ದೀರಾ ಚುರುಕು ಅವರೇ? ಊಟ ಆಯಿತಾ? ಏನು ಊಟ ಮಾಡಿದ್ರಿ? ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ thank you. I am from Mandya, duty in South Kashmir, Kulgam border ಅಕ್ಕ. ಜೈ ಹಿಂದ್. ಹೌದಾ? ಸೈನಿಕರಾ? ನಮ್ಮ ದೇಶ ಕಾಯೋ ಸೈನಿಕರಾ? ಸೂಪರ್ ಬ್ರದರ್, ಜೈ ಸೈನಿಕರು. ನೀವಿರೋದ್ರಿಂದನೇ ನಾವಿಲ್ಲಿ ಮನೆಯಲ್ಲಿ ಆರಾಮಾಗಿರೋದು ಬ್ರದರ್. Thank you ನನ್ನ ಲೈವಿಗೆ ಜಾಯಿನ್ ಆಗಿ ಮಾತಾಡ್ಸಿದ್ದಕ್ಕೆ thank you so much brother. Thank you, thank you so much.
ಜಯಪ್ರಕಾಶ್ ನಮಸ್ತೆ ಅಂತ ಚುರ್ಕೂರು. Border Security Forces B S F Army Jai Hind ಅಂತ Jayaprakash brother. B S F ಅಂತ ಚುರ್ಕೋರು. ನಿಮ್ಮಲ್ಲಿ ಯಾರ್ದಾದ್ರು ಚಾನಲ್ ಇರೋರು ಪಿನ್ I ಡಿಗೆ ಕನೆಕ್ಟ್ ಆಗಿ, ಹಾಗೆ ನನಗೂ ಕೂಡ ಕನೆಕ್ಟ್ ಆಗಿಲ್ಲ ಅಂತಂದರೆ ನನ್ನ ಚಾನಲ್ಗೂ ಕನೆಕ್ಟ್ ಆಗಿ. ಹಾಯ್ ಚುರುಕು ಅಣ್ಣ ಅಂತ ಜಯಪ್ರಕಾಶ್ ಬ್ರದರ್. ಯಾರೆಲ್ಲ ಲೈವಿಗೆ ಲೈಕ್ ಕೊಡೋದನ್ನ ಮರ್ತಿದ್ದೀರಾ, ಪ್ಲೀಸ್ ಲೈವ್ಗೆ ಲೈಕ್ ಕೊಡಿ.